ನಂಜನಗೂಡು ನಗರಸಭೆಯಲ್ಲಿ ದೇವಿರಮ್ಮಹಳ್ಳಿ ಬಡಾವಣೆ ಸರ್ವೆ ನಂಬರ್ 58, 59ರಲ್ಲಿ 3 ಎಕರೆ 16 ಗುಂಟೆ ನಿವೇಶನವನ್ನು ನಗರಸಭೆ ಅಧಿಕಾರಿಗಳು ಅಕ್ರಮವಾಗಿ ಖಾತೆಯನ್ನು ಮಾಡಿದ್ದಾರೆ. ಸಾರ್ವಜನಿಕರಿಗೆ ಮಧ್ಯವರ್ತಿಗಳ ಹಾವಳಿ ಕಾಟವಾಗಿದೆ ಎಂದು ತಾಲೂಕು ಸಂಚಾಲಕ ಶಂಕರಪುರ ಸುರೇಶ್ ಆರೋಪಿಸಿದ್ದಾರೆ.
ಬಡಾವಣೆಯ 58, 59 ಸರ್ವೆ ನಂಬರ್ನ 1ರಿಂದ 48 ಖಾತೆ, 48 ಖಾತೆಗಳನ್ನು ಅಕ್ರಮವಾಗಿ ಮಾಡಿದ್ದಾರೆ. ಆ ಕಡತವನ್ನು ಪರಿಶೀಲಿಸಲಾಗಿ ಅದು ಈ ಒಂದು ನಗರಸಭೆಯಿಂದ ಕಾಣೆಯಾಗಿದೆ. ಅದರಿಂದ ಅವರು ಈ ಪ್ರಕರಣವನ್ನು ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಆ ಸೂಚನೆ ಕೊಟ್ಟಿದ್ರೂ ಕೂಡ ಇವರು ಸಾರ್ವಜನಿಕರ ದಿಕ್ತಪ್ಸೋಕ್ಕೋಸ್ಕರ NCR ದಾಖಲು ಮಾಡಿದ್ದಾರೆ. ಅಲ್ಲಿ ಕ್ರಿಮಿನಲ್ ಮೊಕದ್ದಮೆಯನ್ನು FIR ಮಾಡಿಲ್ಲ. ಆದರೆ NCRನ ದಾಖಲು ಮಾಡಿ ಕಡತವನ್ನು ಹುಡುಕಿಸ್ಕೊಡಿ ಅಂತ ಮಾತ್ರ ಹೇಳಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಅವರು ಅಕ್ರಮ ಮಾಡಿರೋ ಅಧಿಕಾರಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತಂತ ಈ ಮೂಲಕ ಈ ಒಂದು FIR ದೂರು ದಾಖಲು ಮಾಡಿದರೆ ಅದರಲ್ಲೇ ಗೊತ್ತಾಗ್ತಾ ಇದೆ. ಇದರಿಂದ ನಮ್ಮ ಸಮಿತಿ ಇವತ್ತು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಏನು ಭೂಗಳ್ಳರ ಜೊತೆ ಶಾಮೀಲಾಗಿ ಹಿಂದಿನ ಅಧ್ಯಕ್ಷರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಆಯುಕ್ತರಿರ್ಬೋದು, ನಗರಸಭಾ ಆಯುಕ್ತರಿರ್ಬೋದು ಮತ್ತು ರೆವಿನ್ಯೂ ಇನ್ಸ್ಪೆಕ್ಟ್ರು, ಇವ್ರನ್ನೆಲ್ಲ ಕೂಡಲೇ ಅಮಾನತು ಮಾಡಿ ಅವ್ರ ಮೇಲೆ FIR ದಾಖಲು ಮಾಡಿ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿ ಸೂಕ್ತವಾದ ತನಿಖೆಯನ್ನು ನಡೆಸಬೇಕು. ತನಿಖೆ ನಡೆಸಿ ಅಕ್ರಮ ಖಾತೆ ಮಾಡಿರ್ತಕ್ಕಂಥದ್ದನ್ನ ವಜಾ ಮಾಡಿ ಸರ್ಕಾರಕ್ಕೆ ವಶಪಡಿಸ್ಕೋಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಶಂಕರಪುರ ಸುರೇಶ್, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ.